ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಾ?
ನಾನು ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ. ಅವಾಗ ಏನ್ ಮಾಡ್ತೀನಿ?
ಏನ
ನಮ್ಮ ಆಯಿನ ಕರ್ಕೊಂಡ್ ಬರ್ತೀನಿ.
ಅವ್ರ ಆಯಿ ನಿಮ್ಮ ಅಜ್ಜ.
ಬ್ಯಾಂಕ್ ಮೇರಾ ನೀ
ಆ, ನಮ್ ಹೆಣ್ಮಕ್ಳು ಅದಾರ, ನಾವು ನೋ ನೋ ಟೆನ್ಷನ್.
ನೀ ನಿಮ್ ಮಂದಿ ಅಟ್ಟ ಮಾತಾಡ್ಸ, ನಮ್ಮ ಮಂದಿ ಒಟ್ಟ ಮುಟ್ಟಕ್ ಹೋಗ್ಬೇಡ ನೀ.
ಹೌದಾ ಹೌದಾ?
ಹಾ, ಯಾರು ಬಲ ಹಾಕಾರ ನೋಡೇ ಬಿಡು ಒಮ್ಮೆ.
ನಮ್ ಹೆಣ್ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ. ನಾವು ಎದ್ರ ಕಮ್ಮಿ ಇದೀವಿ?
ಎದ್ರ ಕಮ್ಮದಿರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಬಸ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ನಾವು ಟ್ರ್ಯಾಕ್ಟರ್ ಹೊಡಿತೀವಿ, ಬಸ್ ಹೊಡಿತೀವಿ, ಬೈಕ್ ಹೊಡಿತೀವಿ. ಏ ಇಲ್ಲ, ಅಂತದೆಲ್ಲ ಕೆಲಸ ನಾವ್ ಮಾಡಂಗಿಲ್ಲ.
ನಿಮ್ಮವ್ರು ನೀವು ಮಾಡಕ್ ಹತ್ತಿಂದ ನೂರ ಮೂವತ್ತು ರೂಪಾಯಿ ಇತ್ತು ಬೀರ್ ಎರಡು ನೂರ ನಲವತ್ತು ರೂಪಾಯಿ ಆಗೈತಿ ಈಗ.
ಅದು ನಿಮ್ಮ ಕರ್ಮ, ನೀವು ಮಾಡ್ಕೊಂಡಿರೋದು.
ನಮ್ಮ ಗಂಡಸರ ಕಷ್ಟ ನಮಗ ಅಟ್ಟ ಗೊತ್ತದ.
ಹಾ ಹಾ, ನಮ್ಮ ಹೆಣ್ಮಕ್ಳು ನೋಡ ಹೆಂಗ್ ಕುಂತಾರ, ದೇವ್ರ ಕೂತಂಗ ಆಗೈತಿ.
ಹಾ, ಹೊರ ಚಪ್ಪಾಳೆ ಹೊಡಸ್.
ಆ ಬರ್ಲಿ ಚಪ್ಪಾಳೆ ನೋಡಿ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ, ನಾಳೆಗೆ ರೊಟ್ಟಿ ಪಟ್ಟಿ ಮಾಡಬೇಕು.
ಹಾ,
ಗರ್ಜನೆ ಅಂದ್ರೆ ಹೆಂಗಿರ್ತ ಗೊತ್ತನ? ಮೊದಲ ಬೆಳಗಾವಿ ಮಂದಿ, ವಿಶೇಷವಾಗಿ ರಾಯಬಾಗ ತಾಲೂಕು ಮಂದಿ ಹೆಂಗಿರುತ್ತ ಅಂದ್ರೆ ಗರ್ಜನೆ ಅನುಗುಣ್ರಿ.
ಹೆಂಗಿರುತ್ತದ?
ಹೌದು.
ನಮಗೂ ಚರಕ್ ಬರ್ತದೆ ಅಂತೇಳಿ ಚಪ್ಪಾಳೆ ಹೊಡಿಬೇಕು.
ನಮಗ ಸೌಂಡ್ ಅಂದ್ರೆ ಆಗಿ ಬರೋದಿಲ್ಲ, ನಮಗೇನಿದ್ರು ಕಿರ್ಚಾಡ್ಬೇಕು.
ಹಾ ನೋಡಿ ನೋಡಿ, ಆಮೇಲೆ ನೋಡಾಕತ್ತೈತೆ ಸ್ವಿಚ್ ಆಫ್ ಆಗಿರ್ತಾರ ಎಲ್ರು.
ಯಾರನ್ನ ನೋಡಿ, ಎಲ್ಲಿ ನೋಡಿ?
ಹಾ, ನನ್ನ ನೋಡೇ ಸ್ವಿಚ್ ಆಫ್ ಆಗಿರ್ತಾರ.
ನಿನಗ ನಾವು ಬೇಡ, ಎಲ್ಲಿ ಕಾಣವಲ್ವಲ್ಲ.
ಹಾ, ನಮ್ ಡ್ಯಾನ್ಸರ್ಗಳು ಬರ್ತಾರ.
ಅಲ್ಲಿ ಪಟಕ ಸುತ್ತ ನೋಡ್ರಿ, ರೇಷ್ಮೆ ಪಟಕ ನಮ್ಮ
ಮಾವ
ಮಾವ ಅಂದೆ ಎಷ್ಟು ಬರಿಗಟ್ಟಿ ನಿನ್ನ ಅವನ.
ಮತ್ತೆ ಅಲ್ಲಿ ನೋಡಮ್ಮ ಹೆಂಗ್ ಕುಂತ ನೋಡ.
ಬರೀ ಆಗ್ಲಾರ್ದವ್ರಿಗೆ ಮಾವ ಅಂತ ಹೇಳಿ ಇವ್ರಿಗೆ ಅಂದು ನೋಡ ಒಮ್ಮೆ, ಒಮ್ಮೆ ಅಂದು ನೋಡ.
ಮತ್ ಯಾರಿಗಾರ ಏ ಒಲ್ಲಪ್ಪ, ಏ ಇಲ್ಲ ಅನ್ನೋದಿಲ್ಲ, ಅಣ್ಣಗಳದ.
ಅಣ್ಣ ಯಾರನ್ನ ಕಾರ್ಯಕ್ರಮ ಮುಗಿದಿಂದ ಊರು ದಾಟಿಸ್ಬೇಡ್ರಿ.
ಹಾ, ಅಣ್ಣ ಗೌಡ್ರ. ಹಾ ಮತ್ತ
ಬೇಕಾದಾಗ ಮಾವ,
ಹ್ಮ್ ಹ್ಮ್ ಹಾ, ನೀವುದು
ಬೇಕಾದಾಗ ಮಾವ,
ಯಾರ್ ಯಾರ
ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ, ನಾ ಸುಳ್ಳ ಮುನ್ನೂರು ಕಿಲೋಮೀಟರ್ ಕರೆಸಿ ಎಲ್ಲಿ.
ಅಲ್ಲ, ನಿಯತ್ತಿಗೆ ಹೆಸರಂದ್ರ ನಾವ.
ಏ ಬಿಡ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ್ ಹಾಡದ? ನಾವೆಲ್ಲ ಹಾಡಿವಪ್ಪ.
ಏಯ್ ಅಪ್ಪಿ, ಈಗ ಚಲೋ ಆಗೈತಿ, ಹರಿದ ಹನ್ನೆರಡು ಮಾಡ್ಕೋಬೇಡ ಹಾಡ.
ಏ ನನ್ ಹಿಂದೆ ನಮ್ಮ ಮಕ್ಕಳು ಅದಾರ, ನಮ್ ತಾಯಂದ್ರ ಅದಾರ ಅಲ್ಲಿ, ನಾ ಯಾಕೆ ಅಂಜಕ್ ಹೋಗ್ಲಿ? ಹಾ,
ಹಿಂದಿ ಬರ್ಲ, ಅದಕ್ಕ ಕನ್ನಡ ಬರ್ಲ, ಎರಡೂ ಕುಡಿ ಸ್ಯಾಕ್ ಹೊಡ್ಬೇಕಂತ ಮಾಡಿ ನೀ.
ಇಲ್ಲ, ನಾ ಕನ್ನಡ ಕಲಿಸಲ್ಲ ಆಕೆಗೆ.
ಅಭಿ ಇಲ್ವಾ? ಇಲ್ಲ ಬಾರೋ, ನಿನ್ನ ಅವನು ಬಿಳೆ ದೇವ ನಡೆದೈತಿ, ಏನಂದ್ರು ನಡೆದೈತಿ.
ನೋಡು ಅಣ್ಣ, ನೀ ಹಾಯ್ ಅಣ್ಣ, ನೀ ಒಂದ್ಸರಿ ಹಾಯ್ ಅಣ್ಣ ಎಲ್ಲರಿಗೂ.
ಮಾ
ಹಾಯ್ ಅಣ್ಣ, ಹಾಯ್ ಅಣ್ಣ. ಇಲ್ಲ ಅಣ್ಣ, ಅಣ್ಣು ಅಣ್ಣ.
ಹಾಯ್.
ಇಲ್ಲಿ ನೋಡು, ಹಾಯ್ ಅಣ್ಣ.
ಹಾಯ್.
ಇದ್ರಾಗ ಎಲ್ಲ ಅಲ್ಕಟ್ಟಿಗಿರಿ ಇರೋದು ಇರೋದು. ಹಾ, ಮಾತಾಡ ಎಲ್ರಿಗೂ.
ಯ ಯ
ಎಲ್ಲರಿಗೂ
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ ಮೇಕಳಿ
ಅಲ್ಲ ಹೇಳ್ತಾವ ಯಪ್ಪನ.
ಮೇಕಳಿ ಗ್ರಾಮದ ಎಲ್ಲಾ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರೆ ಅನ್ನೋದಲ್ಲಕಿ, ಇನ್ಡೈರೆಕ್ಟ್ ಅನಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕಿ, ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ, ಎಲ್ಲಾ ಅಕ್ಕನ ಮಕ್ಕಳಿಗೆ. ಹಾ ಸೈ ಅಚ್ಚಾಯಿ
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವು ಬೇಕಲ್ಲತ್ತೆ, ಮಾವು ಗಲ್ಲತ್ತೆ. ಅಕ್ಕನ ಮಕ್ಕಳಿಗೆ
नहीं नहीं बोलती मैं,
ಹೋಲಿ, ಮಾವನ ಮಕ್ಕಳಿಗೆ
ओ मामा नहीं बोलने का,
ಏ ಮಾ ಮೈ ಕ್ಯಾ ಬೋಲ, ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಗಲತ್ ನಹಿ.
वो नहीं बोल रहे था।
ಆಕೆ ಓಡೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
सेम टू you.
ಹಾ thank you. Bye bye bye. Same to ಅಂತ ಹೇಳೋದಿಲ್ಲ, ಬಾಯ್ ನಾ ಹೇಳ್ಕೊಟ್ಟಂಗ ನೀ ಅಂತ. ಒನ್ ಫೋರ್ ತ್ರೀ ಅನ್ನ, one four three
हाँ क्या?
ಹಾ ಹಾ ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
same to same to one one four three.
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ.
ಅಲ್ಲಣ್ಣ, ರೊಕ್ಕ ಕೊಡ ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ ಆಯ್ಕೆ. Thank you. ಬರ್ಲಿ ಜೋರ ಚಪ್ಪಳಿ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಏ ಹಾಡಂಗಿತ್ತು ಹೇಳೋಣ ಇನ್ನ ಮೇಲೆ ಲಕ್ಷ್ಮಿ.
ಆಕಳ ಮಾರ್ಯರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗಿಯರ ತಲೆ ಕೆಡಿಸಿ.
ಹಾ, ರಾತ್ರಿಯಾಗಿ ಮುಂಜಾನೆ ನೋಡಿದ್ರ ಹಂದಿ ಮಕದವರು,
ಏ
ಇಷ್ಟ ಅಲ್ದ ಸಾಲದಂತ ಸಂಧಿ ಸಂಧಿ ತಿರುಗೌರು.
ಏ ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆ ಥರ ಎಲ್ಲ.
ಯಾರ ನಾವ್ ಎದಕ್ ತಿರುಗಿತೀವಿ ಹೇಳ?
ನೀವು ಎದಕ್
ಊರಾಗ ನಿನ್ನಂತ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಹಾ ತಪಸ್ ಮಾಡಿ ಬಂದಿರ್ಬೇಕು.
ನಿನ್ನ ಪಡ್ಯಾಕ ಅಯ್ಯವ್ವ.
ಹಿಮಾಲಯ ಹಿಮಾಲಯದ
ಆ ಭಗವಂತ ಏನಾರ ಪ್ರತ್ಯಕ್ಷ ವರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಕೈ ಜೊತೆ ಜೀವನ ಮಾಡ್ಬೋದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಷ್ಟೆಷ್ಟು ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು ಎಲ್ಲ.
ಏನ
ಸುಳ್ಳು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ? ಈ ಲೈಟಿಂಗ್ ಯಾರದ್ರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ ಹನ್ನೆರಡು ಹೇಳಬೇಡ, ಬೆಳಗ ಬಗ್ಗೆ ಅಟ್ಟ.
ಅದು ನಾವು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಬಹಳ ವಜ್ಜ ಆಕೈತಿ ನಂದ.
ಅದು ನಾವು ಮನೆಗೆ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ಎಂದ ಮಂದಿ ಬಾಳ ಐತಿ.
ಹ್ಮ್ ನಿಮ್ಮಂಗ ನಾವು ಹತ್ತದ್ ಇಪ್ಪತ್ತು ಸೈಡ್ ಸೈಡಿಗೆ ನಾವು ನಮ್ಮ ನಮಗ್ ಕೆಲಸ ಮೆಸೇಜ್.
ಬರ್ಲಿ ಜೋರ ಚಪ್ಪಾಳೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಇನ್ನೋರ್ವ ಗಾಯಕರು, ವಾಟಿಕ ಶಾಂಪು ಖ್ಯಾತಿಯ ಆತ್ಮೀಯ ಸಹೋದರರು ನಮ್ಮ ಮುತ್ತು ಹಳ್ಯಾಳ್ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಜಾನಪದ ಕಲಾ ಪ್ರೇಮಿಗಳಿಗೆ ನಿಮ್ಮ ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಬನ್ನಿ, ನಿಮ್ಮಿದಾನೆ ವೈರಲ್ ಆಗಿರುವ ಒಂದು ಗೀತೆ.
ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತ್ ಬಿಡ್ತೀನಿ. ಕೇಳಿ ಹೇಳೆ ಹೇಳೆ. ಎಲ್ಲಾರ ಜೀವನದಾಗ ಏನೇನೋ ಪರ್ಸನಲ್ ಪರ್ಸನಲ್ ಆಗಿ ಬಿಟ್ಟಿರ್ತಾವ. ಸೊ ಮನುಷ್ಯ ಸ್ಟೇಟಸ್ ಮುಖಾಂತರನು ಹೇಳ್ತಿರ್ತಾನ. ಸೊ ಭಾಳಷ್ಟು ಡೈಲಾಗ್ಗಳು ಸ್ಟೇಟಸ್ ಹಾಕಿರ್ತಾರ, ಮಾಸ್ ಡೈಲಾಗ್ಗಳ. ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ ಮೇಕಳಿ ಹುಡುಗರ ಸಲುವಾಗಿ ಇದೊಂದು ಡೈಲಾಗ್ ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನ ಅಂದಾರಲ್ಲ, ಸಿಕ್ ಸಿಕ್ಕಲ್ಲ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರಿಸೋದು.
ಹಲೋ,
Thank you, thank you,
ಹೌದು ಬಡಕ್ ಮಾವ.
ಓಕೆ, ನಮ್ಮ ರಾಜು ಪಟ್ಗಡ್ ಅವರು ಐದು ರೂಪಾಯಿ ಕೊಟ್ಟಿರ್ತಾರೆ ರಾಜು ಅವರಿಗೆ.
Thank you. ನಾ ಹತ್ತು ಸ್ಟಾರ್ ವ್ಯವಸ್ಥೆ. Thank you.
Okay, ಮತ್ತೆ ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಮೋನಿಕಾ ಕೊಲ್ಲಾಪುರ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. Light off.